ಈ ಜಾತ್ರೆ ಮಾತ್ರ ಮುಡುಕುತೊರೆ ಜಾತ್ರೆ ಹೆಸರುವಾಸಿಯಾದ ಜಾತ್ರೆ. ಇಡೀ ಎಲ್ಲ ಜಾತ್ರೆಗಳಿಗಿಂತ ಮುಡುಕುತೊರೆ ಜಾತ್ರೆನೇ ಗಂಡು ಜಾತ್ರೆ ಅಂತಂದ್ರೆ.
ಅಣ್ಣ.
ಯಾಕಂದ್ರೆ ಇಲ್ಲಿ ಎಲ್ಲ
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ನಿಮ್ಮನ್ನ ಕರ್ಕೊ ಬಂದಿರೋದು ಮುಡುಕುತೊರೆ ಜಾತ್ರೆಗೆ ಬಂದಿದ್ದೀನಿ. ಇವತ್ತು ಮುಡುಕುತೊರೆ ಜಾತ್ರೆ ತೋರಿಸಿ, ದೇವ್ರ ದರ್ಶನ ಮಾಡಿಸಿ, ನಿಮಗೆಲ್ಲ ಮುಡುಕುತೊರೆ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಸ್ಕೊಳಕ್ ಬಂದಿದ್ದೀನಿ. ಹಾಂ, ತೋರಿಸ್ತೀನಿ ನಾಳೆಲ್ಲ. ಬನ್ನಿ. 101 ಮೆಟ್ಲಿದೆ. ಈ 101 ಮೆಟ್ಲು ವಿಶೇಷತೆ ಏನಂದರೆ, ನೀವೇನ ಹರಕೆ ಹೊತ್ಬಿಟ್ಟು ಇದಕ್ಕೆಲ್ಲ ನೀವು ಅರ್ಶಿನ ಕುಂಕುಮ ಹಚ್ಕೊಂಡು ಹೋದ್ರೆ ನೀವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಎಲ್ಲ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ತುಂಬ ನಂಬಿಕೆಯಿಂದ ಮಾಡಿ. ಏನೇ ಆದರೂ ಫಸ್ಟು ನಂಬೋದು ತುಂಬ ಮುಖ್ಯ. ನೀವೇನು ಮಾಡ್ತೀರ ಅನ್ನೋದು ಮುಖ್ಯ ಅಲ್ಲ, ಅದು ನಂಬೋದು ತುಂಬ ಮುಖ್ಯ. ನೋಡ್ಬೋದು, 101 ಮೆಟ್ಲು ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ. ನೋಡ್ಬೋದು ಮೆಟ್ಲು ಕೂಡ, ದೇವಸ್ಥಾನವೂ ಕೂಡ. ಇನ್ನು ಇದು ಮೂಲ ಗರ್ಭಗುಡಿ. ಏನಂದ್ರೆ ದೇವಸ್ಥಾನ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಜೀರ್ಣೋದ್ಧಾರ ಮಾಡ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ನಾಯ್ಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಇದು ಬನ್ನಿ, ದೇವಸ್ಥಾನ ದರ್ಶನ ಮಾಡೋಣ ಫಸ್ಟು. ನೋಡ್ಬೋದು, ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಓಕೆ, ಇವಾಗ ನೀವು ಭ್ರಮರಾಂಬ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡಿದ್ರ. ಮಲ್ಲಿಕಾರ್ಜುನ ಸ್ವಾಮಿ ಹೆಸರು ಹೆಂಗ್ ಬಂತು ಅಂತ ತಿಳಿಸ್ಕೊಟ್ಟೆ, ಅದರ ವಿಶೇಷತೆ ಏನು ಅಂತ ತಿಳಿಸ್ಕೊಟ್ಟೆ. ಇನ್ನೊಂದ್ಸತಿ ಮತ್ತೊಂದ್ಸತಿ ಹೇಳ್ತೀನಿ. ಏನು ಅಂದ್ರೆ, ಮಧ್ಯಮ ಪಾಂಡವನಾದ ಅರ್ಜುನನು ಇಲ್ಲಿ ವನವಾಸ ಟೈಮಲ್ಲಿ ಇಲ್ಲಿರೋ ಶಿವಲಿಂಗಕ್ಕೆ ಮಲ್ಲಿಗೆ ಪುಷ್ಪಗಳಿಂದ ಪೂಜೆ ಮಾಡ್ತಾ ಇರ್ತಾನೆ. ಅದರಿಂದ ಇದಕ್ಕೆ ಮಲ್ಲಿಕಾರ್ಜುನ ಅಂತ ಹೆಸರು ಬಂತು. ಭ್ರಮರಾಂಬ ದೇವಿನ ಒಬ್ರು ಋಷಿಗಳು ಇಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಹಿನ್ನೆಲೆ ಐತೆ. ಏನ್ ಇಲ್ಲಿ ಮೂಲ ಶಿವಲಿಂಗ ಇದೆ, ಆ ಶಿವಲಿಂಗಕ್ಕೆ ಮತ್ತೊಂದು ಹೆಸರು ಅಂತ ಕರೀತಾರೆ. ಆ ಮತ್ತೊಂದು ಹೆಸರು ಏನು ಅಂದ್ರೆ, ಈ ಶಿವಲಿಂಗ ತಲೆ ಪಾದ ಇದು ಎತ್ತಿ ಮೇಲೆ ಬಸವಣ್ಣನ ಪಾದದ ಗುರ್ತೈತೆ. ಅದಕ್ಕೋಸ್ಕರ ಇದನ್ನ ಬಸವಣ್ಣನ ಪಾದಗಳುಳ್ಳ ಶಿವಲಿಂಗ ಅಂತಾನು ಕರೀತಾರೆ. ಒಂದು ವಿಶೇಷತೆ ಏನು ಅಂದ್ರೆ, ಇಲ್ಲಿ ಇದು ತಲಕಾಡು ಪಂಚಲಿಂಗ ದರ್ಶನದಲ್ಲಿ ಈ ಶಿವಲಿಂಗವನ್ನು ಒಂದು ದರ್ಶನ ಇದನ್ನು ಮಾಡಿದ್ರೆ ಪೂರ್ಣಿಯ ಬರೋದು. ಅದೇ ತಲಕಾಡಲ್ಲಿ ಮೂರಿದೆ, ವಿಜಯಪುರದ ಅರ್ಕೇಶ್ವರ ಒಂದು, ಅದು ಬಿಟ್ರೆ ಮುಡುಕುತೊರೆ ಮಲ್ಲಿಕಾರ್ಜುನ. ಇವಿಷ್ಟು ಕಂಪ್ಲೀಟ್ ಮಾಡಿದ್ರೆ ನಾವು ಪಂಚಲಿಂಗ ದರ್ಶನ ಮಾಡ್ದಂಗೆ. ಅದಕ್ಕೋಸ್ಕರ ಇದು ತುಂಬಾ ವಿಶೇಷತೆ ಕೂಡ.
ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ.
ಅಪ್ಪಿ, ಸೈಡ್ ಬರಪ್ಪಿ.
ಅಣ್ಣ, ನಿಮ್ಮ ಹೆಸರು ಅಣ್ಣ ಪರಿಚಯ ಮಾಡ್ಕೊಕೊಡಿ ಅಣ್ಣ. ನಮ್ಮ ಚಾನಲ್ ನಾವು ರಾಮನಗರದಿಂದ ಬಂದಿದ್ದೀವಿ. ಈ ಜಾತ್ರೆ ನಮಗೆ ಮೊದಲನೇ ಬಾರಿ ಈ ಭಾಗದಲ್ಲಿ ನಾವು ಪರಿಚಯ ಇಲ್ಲ ಅಣ್ಣ. ಹಿಂಗೆ ನಿಮ್ಮ ಪರಿಚಯ ಮಾಡಿಕೊಟ್ಟು ಅಣ್ಣ ಜಾತ್ರೆ ಬಗ್ಗೆ ತಿಳಿಸ್ಕೊಡಿ ಅಣ್ಣ.
ನಮ್ಮದು ಮೈಸೂರು ತಾಲೂಕು ಜೈಪುರ ಹೋಬಳಿ ರಾಮನುಂಡಿ ಗ್ರಾಮ.
ಅಣ್ಣ
ಈ ಜಾತ್ರೆಗೆ ಬಂದು ನಾವು ಸುಮಾರು ಒಂದು 30-35 ವರ್ಷದಿಂದ ಬರ್ತಾಯಿದ್ದೀವಿ ಈ ಜಾತ್ರೆಗೆ.
ಬರ್ತಾ ಇದ್ದೀರಣ್ಣ.
ನಮ್ಮ ತಾತಿರು ಬರ್ತಾಯಿದ್ರು, ನಮ್ಮ ತಂದೆ ಬರ್ತಾಯಿದ್ರು, ಈಗ ಮತ್ತೆ ನಾವು ಬರ್ತಾಯಿದ್ದೀವಿ ಈ ಜಾತ್ರೆಗೆ.
ಅಂದರೆ ಅಣ್ಣ
ಈ ಜಾತ್ರೆ ಮಾತ್ರ ಮುಡುಕುತೊರೆ ಜಾತ್ರೆ ಹೆಸರುವಾಸಿಯಾದ ಜಾತ್ರೆ. ಇಡೀ ಎಲ್ಲ ಜಾತ್ರೆಗಳಿಗಿಂತ ಮುಡುಕುತೊರೆ ಜಾತ್ರೆನೇ ಗಂಡು ಜಾತ್ರೆ ಅಂತಂದರೆ.
ಅಣ್ಣ ಅದೇ
ಯಾಕಂದರೆ ಇಲ್ಲಿ ಎಲ್ಲ ಸೌಲಭ್ಯನೂ ಚೆನ್ನಾಗಿದೆ. ನೀರಿನ ಸೌಲಭ್ಯ ಆಗ್ಬೋದು, ರಸ್ತೆ ಸೌಲಭ್ಯ ಆಗ್ಬೋದು, ಪ್ರತಿಯೊಂದು ಸೌಲಭ್ಯನೂ ಚೆನ್ನಾಗಿದೆ. ಈ ಜಾತ್ರೆ ಮಾತ್ರ ಮುಡುಕುತೊರೆ ಗಂಡು ಜಾತ್ರೆ ಎಲ್ಲ ಜಾತ್ರೆಗಿಂತ.
ಅಣ್ಣ ಅಂದರೆ ಮುಡುಕುತೊರೆ ಜಾತ್ರೆಗೆ ಅಣ್ಣ ಜಾಸ್ತಿ ಏನು ಸೇರ್ತವೆ ಅಣ್ಣ? ಅಂದರೆ ಹಸುಗಳ, ಕರುಗಳ, ಎತ್ತ?
ಅಣ್ಣ ಇಲ್ಲಿ ಜಾಸ್ತಿ ಎತ್ತು ಮತ್ತು ಓರಿ ಜಾಸ್ತಿ, ಹಸುಗಳು ಕಮ್ಮಿ, ಕಡಸುಗಳು ಕಮ್ಮಿ.
ಹೊಸ ಹಾಂ
ಇಲ್ಲಿ ಬೇಬಿ ಜಾತ್ರೆಯಲ್ಲಿ ಕಡಸು ಜಾಸ್ತಿ ಸೇರ್ತವೆ. ಮುಡುಕುತೊರೆ ಜಾತ್ರೆಯಲ್ಲಿ ಮಾತ್ರ ಓರಿನೇ ಜಾಸ್ತಿ ಸೇರೋದು.
ಹೋರಿ ಅಣ್ಣ.
ಓರಿ ಜಾಸ್ತಿ, ಒಳ್ಳೆ ಕೂಟದ ದನ ಬರ್ತವೆ, ಒಳ್ಳೆ ಕಚ್ಚಾ ಸೀಮೆ ಗಿರಾಕಿ ಎಲ್ಲ ಜಾಸ್ತಿ ಮುಡುಕುತೊರೆ ಜಾತ್ರೆಗೆ ಬರೋದು ಜಾಸ್ತಿ.
ಅಂದರೆ ಅಣ್ಣ ಇಲ್ಲಿ ಎತ್ತುಗಳು ಹೋರಿಗಳು ಸಿಕ್ಕುತ್ತೆ ಫೇಮಸ್ಸು.
ಓರಿಗಳು ಜಾಸ್ತಿ ಫೇಮಸ್ಸು.
ಅಂದರೆ ಅಣ್ಣ ನೀವು ಜಾತ್ರೆಗೆ ಜಾಸ್ತಿ ನೀವೇನು ಹಾಕ್ತೀರಣ್ಣ ನೀವು?
ನಾವು ಬರೀ ಓರಿಗಳೇ ಹಾಕೋದು, ಅಲ್ಲಾಗೋ ಪಾರ್ಟಿಲಿ ಬೀದೋರಿ ಎಲ್ಲ hallikar ತಳಿನೇ ನಾವು ಈ ಜಾತ್ರೆಗೆ ಯಾವಾಗಲೂ ಸುಮಾರು ಒಂದು 25-30 ವರ್ಷ ನಮ್ಗೆ ತಿಳುವಳಿಕಾಗಿ ಅವಾಗಿಂದನೂ hallikar ತಳಿನೇ ಹಾಕೋದು ಈ ಜಾತ್ರೆಗೆ.
ಹೋರಿ ಅಂದರೆ ಅಣ್ಣ ಬೀಜದೋರಿಗಳ ಇಲ್ಲ ಎತ್ತುಗಳು? ಎತ್ತುಗಳು hallikar ಅಂದರೆ ಎತ್ತುಗಳು.
ಎತ್ತುಗಳು ಓರಿಗಳು ಮಾತ್ರ ಅಲ್ಲಾಗೋ ಪಾರ್ಟಿ.
ಓಕೆ, ಅಂದರೆ ಅಣ್ಣ ಏನು ಕೆಲ್ಸಕ್ಕೆ ಅಣ್ಣ ಶೋಕಿ ಅಣ್ಣ ಏನಿವು?
ಅಣ್ಣ ಕೆಲಸನೂ ಮಾಡ್ತೀವಿ, ಸೋಕಿನೂ ಮಾಡ್ತೀವಿ.
ಓಕೆ, ಹಾಂ ಮೆರ್ಸೋದು ಕೆಲಸನೂ ಮಾಡ್ತವೆ.
ಯಾಕಂದರೆ ಬಸವಣ್ಣನ ಕಟ್ಕೋಬೇಕು, ಸೋಕಿ ಮೆರ್ಸೋದಕ್ಕೆ, ಬಟ್ ಕೆಲಸನೂ ಮಾಡಬೇಕು. ನಮ್ಮ ಜಮೀನು ಕೆಲಸನೂ ಮಾಡ್ತೀವಿ, ಸೋಕಿನೂ ಮಾಡ್ತೀವಿ.
ಓಕೆ ಅಣ್ಣ, ಈ ಸತಿ ಎಷ್ಟು ಜೊತೆ ಕಟ್ಟಿದ್ದೀರಣ್ಣ ನೀವು ನಿಮ್ಮ ಚಪ್ರದಲ್ಲಿ?
ಈ ಸಾರಿ ಅಣ್ಣ ನಮ್ಮ ಚಪ್ರದಲ್ಲಿ ಒಂದು 9 ಜೊತೆ ಇದೆ, ಅದರಲ್ಲಿ ನಮ್ಮ ಒಂದು 4 ಜೊತೆ ಇದೆ.
9. ಅಂದರೆ ಎಲ್ಲ ಸ್ನೇಹಿತರು ಸೇರಿ ಒಟ್ಟು.
ಎಲ್ಲ ಸ್ನೇಹಿತರು, ಎಡಳಿ ಪಟೇಲರು ಅಂತ, ಮತ್ತು ನಮ್ಮ ಮಾಣಿಕ್ಪುರ ಮಂಜು ಅಂತ ಎಲ್ಲ ಸ್ನೇಹಿತರುಗಳು.
ಓಕೆ ಅಣ್ಣ, ಈ ಅಣ್ಣ ಓಕೆ ಅಣ್ಣ, ಈ ಎತ್ತುಗಳ ಬಗ್ಗೆ ತಿಳಿಸ್ಕೊಕೊಡಿ ಅಣ್ಣ, ಎಲ್ಲಿ ತಂದಿದ್ದು ಏನು ಎಷ್ಟೆಲ್ಲ
ಅಣ್ಣ ಇವು ಬೆಂಗಳೂರಿಂದ ಒಂದು ಒಂಟಿ ತಂದು ಕೂಟಕ್ಕೆ ಹಾಕಿದ್ದೆವು.
ಕೂಟ ನೀವೇ ಮಾಡಿದ್ದಣ್ಣ?
120 ಕೂಟ ನಾವೇ ಮಾಡಿರೋದು ಅಣ್ಣ. 120 ಇವು 3,60,000 ದುಡ್ಡು ನಮಗಾಗಿರೋದು.
ಓಕೆ ಅಣ್ಣ, ನಿಮ್ಗಾಗಿದ್ದಣ್ಣ. ಒಂಟಿನೇ ಆಗಿದೆ ಅಷ್ಟಣ್ಣ ಜೊತೆ ಅಣ್ಣ?
ಇಲ್ಲ, ಜೊತೆ ಸೇರಿ ಇವಾಗ 3,60,000 ಅಣ್ಣ.
ಜೊತೆ ಹೇಳ್ತಾ ಇದ್ದೀರಣ್ಣ. ಎಷ್ಟೆಲ್ಲ ಅದಾವಣ್ಣ?
ಇನ್ನೂ ಅಲ್ಲಾಗಿಲ್ಲ ಇವು, ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ ಇವು, ಇನ್ನೂ ಅಲ್ಲೂ ಲೇಟು, ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲೂ ಲೇಟು
ಎಲ್ಲ ತೋರಿಸ್ತೀರಣ್ಣ ಸ್ವಲ್ಪ? ಹಾಂ, ಇನ್ನೂ ಅಲ್ಲಾಗಿಲ್ಲ. ಹಾಂ ಅಣ್ಣ, ಇನ್ನೂ ಎಷ್ಟು ತಿಂಗಳಾಗೈತೆ, ಇನ್ನೂ ಎಷ್ಟು ವರ್ಷ ಆಯ್ತು ಅಲ್ಲಿ ಬರೋಕ್ಕೆ?
ಅಣ್ಣ. ಇದು ಇನ್ನೂ ಒಂದು 8ರಿಂದ 9 ತಿಂಗಳು ಬೇಕು ಅಲ್ಲೂ ಬರೋಕ್ಕೆ
ಓಕೆ ಅಣ್ಣ, ಇದೆಲ್ಲಿ ತಂದಿದ್ದಣ್ಣ?
ಅಣ್ಣ. ಅದು ಬೆಂಗಳೂರು ರಾಕಿ ಅವ್ರದ್ದು, ಇದು ಅಭಿಯಣ್ಣ ಅಂತ ಅವ್ರದ್ದು ಅಣ್ಣ.
ಹಾಂ, ರಾಕಿ ಅವ್ರದ್ದು. ಹಾಂ ಗೊತ್ತಣ್ಣ, ಇನ್ನೂ ಅಲ್ಲೂ ಬಂದಿಲ್ಲ.
ಇನ್ನೂ ಅಲ್ಲಿ ಬಂದಿಲ್ಲ ಇವು, ಇನ್ನೂ ಅಲ್ಲಿ ಬಂದಿಲ್ಲ.
ಕೂಟ ನೀವೇ ಮಾಡಿದ್ದಣ್ಣ ಎರಡು ಒಂಟೊಂಟಿ ತಂದು?
ಊಟ ಈಗ ಮಾಡಿರೋದು ಅಣ್ಣ 120
ಎಲ್ಲೆಲ್ಲಿ ತಂದಿದ್ದಣ್ಣ ಇವೆರಡೂ? ರಾಕಿಯವ್ರ ಹತ್ರ ಒಂದು
ಅಣ್ಣ. ರಾಕಿ ಅವ್ರ ಹತ್ರ ಒಂದು ಮತ್ತು ಅಭಿಯಣ್ಣ ಅವ್ರ ಹತ್ರ ಒಂದು, ಕೊರಳ ಅಭಿಯಣ್ಣ ಅಂತ
ಓಕೆ ಅಣ್ಣ. ಅಣ್ಣ ಇದು ಮಕ್ಕದ ಮೇಲೆ ಮಚ್ಚೆ ಎಲ್ಲ ಐತಲ್ಲ, ಅದು ಹೋಗ್ತಾ ಹೋಗ್ತಾ ಹೋಗುತ್ತಾ
ಅಣ್ಣ. ಇದೆಲ್ಲ ಫುಲ್ ವೈಟ್ ಆದಾಗ ಇದೇನು ಕಾಣಿಸಲ್ಲ, ಇದು ಬಂತೆ.
ಎಲ್ಲ ಬಂದ್ಬಿಡುತ್ತೆ ಬಣ್ಣ.
ಆಮೇಲೆ ಎರಡಕ್ಕೂ ಇದೆಯಲ್ಲ, ಸ್ವಲ್ಪ ಸ್ವಲ್ಪ ಎರಡಕ್ಕೂ ಇದೆಯಲ್ಲ, ನಡೀತದೆ ಅಣ್ಣ.
ಹಾಂ ಅಣ್ಣ, ಎರಡಕ್ಕೂ ಇದೆ ನಡೆಯುತ್ತೆ. ಹಾಂ
ಇದು ಒರಿಜಿನಲ್ ಕೂಟ
ಅಂದರೆ ಅಣ್ಣ ಇವು ಸಣ್ಣ ಮಕ್ಕ ಐತೆ ಅಣ್ಣ, ಇದ್ರ ವಿಶೇಷತೆ ಏನಣ್ಣ?
ಅಣ್ಣ. ಸಣ್ಣ ಮುಖ ಅಂತಂದ್ರೆ ಹಳ್ಳಿಕಾರಿಗೆ ಈ ಮುಖ ಮತ್ತು ಈ ಇದರಲ್ಲಿ ಬಿದ್ದರೆ ಕೊಳ್ಳುವಾಗ ಚೆನ್ನಾಗಿದ್ರೆ ಅದು hallikar ಪ್ಯೂರು
ಕೊಳ್ಳ್ಭಾಗ ಚೆನ್ನಾಗಿ. ಅಂದರೆ ಅಣ್ಣ ಇವು ಇನ್ನೂ ಉದ್ದ ದಕ್ಷತೆ ಬರುತ್ತಾ ಅಣ್ಣ?
ಅಣ್ಣ. ಇನ್ನೂ ಉದ್ದ ದಕ್ಷತೆ ಬರ್ತದೆ. ಇನ್ನೂ ಅಲ್ಲಿ ಬೀಳ್ಬೇಕಾದ್ರೆ ಇನ್ನೂ 8ರಿಂದ 9 ತಿಂಗಳು ಬೇಕು. ಅಷ್ಟರಲ್ಲಿ ಇನ್ನೂ ಉದ್ದ ದಕ್ಷತೆ ಬರ್ತದೆ.
ಓಕೆ
ಇವೆಲ್ಲ ಏನಾದರೂ ಎರಡಲ್ಲಿ ಬಿದ್ದ ಮೇಲೆ ಅಣ್ಣ ದನ ಬೆಳ್ಕೊಳ್ಳೋದು
ಅಣ್ಣ, ನೀವು ಏನೇನು ತಿಂಡಿ ಕೊಟ್ಟು ಮೇಂಟೈನ್ ಮಾಡ್ತಿದ್ದೀರಣ್ಣ ಇದಕ್ಕೆ?
ಅಣ್ಣ. ಇವಾಗ ಮಾಮೂಲಿ ಎಲೆ ಬುಷ, ರವೆ ಬುಷ, ಚಿಣ್ಣಿ ಪೀಡ್ಸು ಹಾಕ್ತಾಯಿದ್ದೀವಿ.
ಅಂದರೆ ಅಣ್ಣ ಅಲ್ಲಾಗದೆ ಇರೋದಕ್ಕೆ ಏನಾನ ಬೆಳೆಯೋಕ್ಕೆ ಏನಾರ ಜಾಸ್ತಿ ಮೇವು ಕೊಡೋದು?
ಬೆಳೆಯೋಕ್ಕೆ ಅಂತಂದರೆ ಹಿಂಡಿ ನೀರು ಕೊಡ್ತೀವಿ, ಹಿಂಡಿ ಮತ್ತು ಹಾಲು ಬೆಣ್ಣೆ
ಹಿಂಡಿ ಅಣ್ಣ.
ಅಣ್ಣ ಹುಲ್ಲು ಅಣ್ಣ, ಒಣ ಹುಲ್ಲು ಹಸೆ ಹುಲ್ಲು?
ಮಾಮೂಲಿ ಯಾವಾಗಲೂ ನೆಲ್ಲುಲ್ಲೇ ಜಾಸ್ತಿ, ನೆಲ್ಲುಲ್ಲು ರಾಗಿ ಕಡ್ಡಿ, ರಾಗಿ ಕಡ್ಡಿ ನೆಲ್ಲುಲ್ಲು ನಮ್ಮ ಸೈಡೆಲ್ಲ
ಅಂದರೆ ಈ ಕಡೆ ರಾಗಿ ಕಡ್ಡಿನೂ ಇರುತ್ತೆ ಅಣ್ಣ. ನೆಲ್ಲುಲ್ಲು. ಓಕೆ ಅಣ್ಣ, ಏನು ಬೆಲೆ ಹೇಳ್ತೀರಣ್ಣ ಇದಕ್ಕೆ?
ಅಣ್ಣ. ಇವಾಗ 4.25 ಹೇಳ್ತಾ ಇದೀವಿ.
ಕಾಲು ಭಾಗ ಎಲ್ಲ ಚೆನ್ನಾಗೈತೆ ಅಣ್ಣ?
ಎಲ್ಲ ಚೆನ್ನಾಗೈತೆ ಅಣ್ಣ,
ಅದೇ ಇದು ಕಾಲು ಕರೆಕ್ಟಾಗಿ ಇಕ್ಕಿಸ್ರಿ ಅಣ್ಣ.
ಎಲ್ಲ ಕರೆಕ್ಟಾಗೈತೆ ಅಣ್ಣ. ಏಯ್
ಅಂದ್ರೆ ನೀವು ವರ್ಷ ವರ್ಷ ಜಾತ್ರೆ ಮಿಸ್ ಇಲ್ಲ ಅಣ್ಣ.
ವರ್ಷ ವರ್ಷ ಮಿಸ್ ಇಲ್ಲ ಅಣ್ಣ.
ಅಂದರೆ ಮನೆಯಲ್ಲೂ ಸಾಕಿರ್ತೀರಣ್ಣ?
ಮನೇಲಿ ಯಾವಾಗಲೂ ಸಾಕಿರ್ತೀವಿ, ಯಾವಾಗಲೂ ಅಲ್ಲಿ ಒಂದು ಜೊತೆ ಯಾವಾಗಲೂ ಇರ್ತವೆ.
ಯಾವಾಗಲೂ ಇರ್ತವೆ ಅಂದರೆ ಅವ್ರ ಜೊತೆ ಎತ್ತಿದ್ದೇ ಇರ್ತವೆ.
ಜಾತ್ರೆ ಟೈಮ್ ಮಾತ್ರ 3 ಜೊತೆ 4 ಜೊತೆ ಕಟ್ಕೋತೀವಿ.
ಅದೇ ಕಟ್ತೀರ ಅಣ್ಣ.
ಹ್ಞೂ
ಅಣ್ಣ ಈಗ ಕೂಟ ಅಣ್ಣ ಏನು ನೋಡಿ ಕೂಟ ಮಾಡಿರ್ತೀರ ಅಣ್ಣ? ಎರಡು ಸರಿ ಅಂದ್ಬಿಟ್ಟು
ಅಣ್ಣ, ಎರಡು ಎತ್ತು ಅಂತಂದರೆ ಒಂದೇ ಬಣ್ಣ ಇರಬೇಕು, ಮತ್ತು ಜಾತಿ ಕೂಲೆ ಒಂದೇ ಆಗಿರಬೇಕು, ಮುಖ ಬುರುಡೆ ಎಲ್ಲ ಒಂದೇ ಥರ ಇರಬೇಕು.
ಅಣ್ಣ. ಅಂದರೆ ಅಣ್ಣ ಮಕ ಬುಲ್ಡೆ ಎಲ್ಲ ಒಂದೇ ಥರ ಅವಾಗ
ಒಂದು ಸಣ್ಣ ಬುರುಡೆ ಆಗಬಾರ್ದು, ಒಂದು ದಪ್ಪ ಬುರುಡೆ ಆಗಬಾರ್ದು, ಎರಡುವೆ ಒಂದೇ ರ್ಯಾಕೆ ಇರಬೇಕು, ಒಂದೇ ಇದು ಇರಬೇಕು. ಹಂಗಿದ್ರೆ ಕೂಟ ಅಣ್ಣ, ಕೂಟ.
ಕೂಟ ಅಣ್ಣ.
ಇವು ಅಣ್ಣ ಈಗ ಒಂದು ವಾರ ಆಯ್ತು ಇವು ಕೂಟ ಬಿಟ್ಟು, ಒಂದು ವಾರ ಆಯ್ತು ಅಣ್ಣ ಕೂಟ ಮಾಡಿ.
ಇವು ಅಣ್ಣ ಒಂದು ವಾರ ಆಯ್ತಣ್ಣ ಕೂಟ ಮಾಡಿ. ಏನಣ್ಣ ಇವು ಎತ್ಕೊಳ್ಳೋಣ?
ಓರಿ ಅಣ್ಣ ಇವು. ಹ್ಞೂ ಇವು ಓರಿ ಬೀಜ ಆಗಿಲ್ಲ, ಬೀಜ ಆಗೈತೆ ಅಣ್ಣ, ಬೀಜ ಆಗೈತೆ ಎರಡಕ್ಕೂ.
ಹೋರಿಗಳು ಇವು ಇನ್ನೂ ಬೀಜ ಆಗಿಲ್ಲ, ಬೀಜ ಆಗೈತೆ.
ಈಗ ಒಂದು ವಾರ ಆಗೈತೆ ಕೂಟಕ್ಕೆ ಮಾಡಿ ಅಣ್ಣ.
ಹಾಂ ಓಕೆ ಅಣ್ಣ, ಕೊಂಬೆಲ್ಲ ಮಾಡಿಸಿದ್ರಣ್ಣ? ಯಾವಾಗ ಮಾಡಿಸಿದ್ರಣ್ಣ? ಜಾತ್ರೆಗೆ ಅಂತ ಮಾಡಿಸಿದ್ದ?
ಅಣ್ಣ ಜಾತ್ರೆಗೆ ಅಂತಲೇ ಮಾಡಿಸಿದ್ದು, ನಾವೇ ಮಾಡಿಸಿರೋದಣ್ಣ.
ನೀವೇ ಮಾಡಿಸಿದಣ್ಣ? ಅದೆಲ್ಲ ನಿಮ್ಮ ಭಾಗದಲ್ಲಿ ಕೊಂಬು ಮಾಡೋರೆಲ್ಲ ಸಿಗ್ತಾರಣ್ಣ?
ಅಣ್ಣ ನಮ್ಮ ಭಾಗದಲ್ಲಿ ಸಿಗ್ತಾರೆ, ಕೆಗ್ಗೆರೆ ಮಾದೇವಣ್ಣ ಅಂತ ಇದ್ದಾರೆ, ಮತ್ತು ಚಿಗೋಡನಕೊಪ್ಪದ ಮಾದೇವ ಅಂತ ಇದ್ದಾರೆ.
ಹ್ಞೂ
ಅವರೆಲ್ಲ ಅಣ್ಣ ಬಂದು ಮಾಡ್ತಾರೆ. ಅಂದರೆ ಅವರು ನತ್ತಿ ಮಾಡೋದ್ರಲ್ಲಿ ಫೇಮಸ್ಸು, ಚೆನ್ನಾಗಿ ಮಾಡ್ತಾರೆ ಅಣ್ಣ, ಚೆನ್ನಾಗಿ ಮಾಡ್ತಾರೆ ಅಣ್ಣ.
ಚೆನ್ನಾಗಿ ಮಾಡ್ತಾರೆ ಅಣ್ಣ. ಅಂದರೆ ಅಣ್ಣ ಇವು ಯಾವ ಯಾವ ಥರ ಇವು ಏನಕ್ಕೆ ಕೆಲ್ಸಕ್ಕೆ ಬರ್ತಾವ, ಶೋಕಿಗೆ ಬರ್ತಾವ?
ಅಣ್ಣ ಕೆಲ್ಸಕ್ಕೂ ಬರ್ತವೆ, ಸೋಕಿಗೂ ಬರ್ತವೆ
ಎಷ್ಟೆಲ್ಲ ಅದಾವ ಅಣ್ಣ ಇವು?
ಅಣ್ಣ. ಇನ್ನೂ ಅಲ್ಲಾಗಿಲ್ಲ ಇವುವೆ, ಇನ್ನೂ ಅಲ್ಲಾಗಿಲ್ಲ ಇವುವೆ.
ಇನ್ನೂ ಅಲ್ಲೇ ಆಗಿಲ್ಲ.
ಅದೊಂದು ಕರ ಇವಾಗ ಒಂದು ಅಲ್ಬಿದೈತೆ ಅಣ್ಣ, ಬಿಟ್ರೆ ಇನ್ನೂ ಅಲ್ಲಾಗಿಲ್ಲ ಅಣ್ಣ ಇವುವೆ.
ಹಾಂ, ಇವಕ್ಕೆಲ್ಲ ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ?
ಅಣ್ಣ ಅದೇ ಮಾಮೂಲಿ ಒಟ್ಟು ಭೂಷ ಆಗ್ತದೆ ಅಣ್ಣ.
ಎಲ್ಲಿಂದ ತಂದಿರಣ್ಣ ಎರಡು ನೀವು?
ಎರಡೂ ನಮ್ಮ ಸ್ಥಳೀಯವೇ ಇವು
ನೀವು ಹಾಂ ಅದೇ ಯಾವ ಭಾಗದಿಂದ ತಂದಿದ್ದು ಅಂತ ಅಣ್ಣ?
ಅಣ್ಣ. ಇವು ನಮ್ಮ ಲೋಕಲಲ್ಲೇ ಅವ್ರು ಮಾಗಡಿಯಿಂದ ಹಾಕ ಬಂದಿದ್ರು.
ಅಣ್ಣ ಹಾಂ
120 ಇದ್ದು, ಅಂದರೆ ಜೊತೆ ಇದ್ದು, ಅವ್ರ ಜೊತೆ ಬೇರೆ ಬೇರೆ ಆಗಿದ್ದೋ, ಸ್ವಲ್ಪ ಬಣ್ಣ ಏರುಪೇರಾಗಿದ್ದೋ.
ಅಣ್ಣ
ಇವಾಗ ಎರಡೂ ಒಂದೇ ಬಣ್ಣಕ್ಕೆ ಬೇರೆ ಬೇರೆ ಚೇಂಜ್ ಮಾಡಿ ಕೂಟ ಮಾಡಿದ್ವಿ ಅಣ್ಣ.
ಓಕೆ ಅಣ್ಣ, ನೀವು ಜಾತ್ರೆಯಲ್ಲಿ ದನಗಳು ತೆಗಿತೀರಾ ಜಾಸ್ತಿ ಅಣ್ಣ? ಈಗ ಮನೆ ತಕ ಹೋಗಿ ತೆಗಿಯೋದು ಸರಿನಾ ಅಣ್ಣ ನಿಮ್ಮ ಪ್ರಕಾರ?
ಅಣ್ಣ ನಾವು ಇಲ್ಲಿ ಮಾರಿದ್ರೆ ಜಾತ್ರೆಲ್ಲೇ ತಗೋತೀವಿ, ಇಲ್ಲ ಅಂತಂದ್ರೆ ಮಾಮೂಲಿ ಹಳ್ಳಿ ಮೇಲೆ ತಗೋತೀವಿ ಅಣ್ಣ.
ಅಣ್ಣ
ಈಗ ಸ್ನೇಹಿತರ ಹತ್ರ ಎಲ್ಲರೂ ಚೆನ್ನಾಗಿರೋದು.
ಹಾಂ ಅಂದರೆ
ಈಗ ದನ ಅಂತಂದರೆ ಯಾವ್ಯಾವ ಸುಮ್ಮನೆ ತಗೊಳ್ಳೋದು ಇದು ಮಾಡೋಕ್ಕಾಗಲ್ಲ hallikar ಇಲ್ಲಿ ಅಣ್ಣ.
ಹೌದಣ್ಣ.
ಯಾಕಂದರೆ ಲೈನ್ ಆಗಿರೋ ದನ ಬೇಕು ಅಂತಂದರೆ ಒಬ್ರನ್ನ ಒಬ್ರನ್ನ ಕೇಳಿ ತಗೋಬೇಕು ಅಣ್ಣ.
ಕೇಳಿ ಅಂದರೆ ಜಾತ್ರೆಲ್ಲೂ ತೆಗಿತೀರಾ, ಹಳ್ಳಿ ಮೇಲೂ ತೆಗಿತೀರಾ?
ಜಾತ್ರೆ ತೆಗಿತೀವಿ, ಹಳ್ಳಿ ಮೇಲೂ ತೆಗಿತೀವಿ ಅಣ್ಣ.
ಬನ್ನಿ ಅಣ್ಣ. ಅದೇನು ಬೆಲೆ ಬಂದರೆ ಇವು ಕೊಡ್ತೀರಣ್ಣ?
ಅಣ್ಣ ಇವು 1.75 ಬಂದರೆ ಕೊಡ್ತೀವಿ.
ಒಂದು 75. ಓಕೆ ಅಣ್ಣ.
2 ಲಕ್ಷ ವ್ಯಾಪಾರ ಹೇಳ್ತಿದ್ದೀವಿ, 2.20, 1.70 ಅಣ್ಣ.
ಇವು ಅಣ್ಣ
ಇವು 4ಕಲ್ಲು 2ಅಲ್ಲು
ಅದನ್ನ ಯಾವ್ದು ನಾಲ್ಕಲ್ಲ ಅಣ್ಣ?
ಅಣ್ಣ. ಇದು 4ಕಲ್ಲು ಅದು 2ಅಲ್ಲು ಅಣ್ಣ.
ಎತ್ಕೊಳ್ಳೋಣ ಇವನು.
ಹಾಂ
ಅಂದರೆ ಅಣ್ಣ ಜಾತ್ರೆಗೆ ಅಂತ ನೀವು ತಂದಿದ್ದ ಅಣ್ಣ?
ಜಾತ್ರೆಗೆ ಅಂತ ತಂದಿರೋದು ಅಣ್ಣ ಇವು.
ಓಕೆ ಅಣ್ಣ, ನಿಮ್ಗೆ ಏನು ಬೆಲೆ ಆಗಿತ್ತಣ್ಣ ಎರಡು?
ಅಣ್ಣ ಇವಾಗ ಇವು 1.95 ಅಣ್ಣ, 2 ಲಕ್ಷ 5 ಕಮ್ಮಿ
ಅಣ್ಣ. ಅಣ್ಣ ಅವಾಗ ಫಸ್ಟ್ ತೋರಿಸಿದ್ದೆ ಮಕ ಒಂಥರ ಸಣ್ಣ ಮಕ ಅಣ್ಣ, ಇದು ಇದ್ರೆ ಬೇರೆ ಥರ ಅಣ್ಣ, ಸ್ವಲ್ಪ ಬುಲ್ಡೆ ದಪ್ಪ ಇದು
ಅಣ್ಣ. ಇನ್ನೊಂದು ಇದೊಂದು ಸ್ವಲ್ಪ ಬುಡ ದಪ್ಪ ಇದೆ ಅಂತಂದರೆ ಅವಕ್ಕೆ ಅವೇ ಕೂಟ, ಇವಕ್ಕೆ ಇವೇ ಕೂಟ.
ಅಣ್ಣ.
ಅಂದರೆ ಇದು hallikar, ಅದು hallikar.
ಇವೇ ಕೂಟ.
ಅದು ಇನ್ನೂ ಅಲ್ಲಾಗಿಲ್ಲ, ಇದು ಅಲ್ಲಾಗೈತೆ, ಎತ್ತು ಬೆಳೆದೈತಲ್ಲ ಹಂಗಾಗಿ ಕೆಲಸ ಮಾಡ್ತೀವಿ ಅಣ್ಣ.
ಹಾಂ ಓಕೆ ಅಣ್ಣ. ನೀವು ಕೆಲಸ ಮಾಡ್ಸೋರ ಅಣ್ಣ? ಏನೇನು ಕೆಲಸ ಮಾಡ್ಸೋರ ಅಣ್ಣ ಇವರು?
ಮಾಮೂಲಿ ಅಣ್ಣ, ಗಾಡಿ ಹೊಡಿತೀವಿ, ಗದ್ದೆ ಹೊಲಗಿಲೆಲ್ಲ ಉಳಿತೀವಿ.
ಹಾಂ ಇದೇನು ಬೆಲೆ ಹೇಳ್ತೀರಣ್ಣ?
ಅಣ್ಣ ಇವು 3.20 ಹೇಳ್ತಾ ಇದೀವಿ ಅಣ್ಣ.
ಓಕೆ ಅಣ್ಣ. ಅಣ್ಣ ತಿಂಡಿ ಏನೋ ವ್ಯತ್ಯಾಸ ಆಗುತ್ತಾ ಅಣ್ಣ? ಇವಾಗ ಕರಿಗೆ ಬೇರೆ, ಇವು ನಾಲ್ಕಲ್ಲವಕ್ಕೆ ಬೇರೆ, ಏನೋ ಬೇರೆ ತಿಂಡಿ ಕೊಡ್ಬೇಕಣ್ಣ?
ಅಣ್ಣ ಇಲ್ಲ, ಎಲ್ಲಕ್ಕೂ ಒಂದೇ ತಿಂಡಿ.
ಅಂದರೆ
ಅದರಲ್ಲಿ ಒಟ್ಟು ಬುಸ್ತಲ್ಲಿ ಏನೂ ಇದಿರಲ್ಲ. ಉಳ್ಳಿ ನುಚ್ಚು ಹಾಕಿದ್ರೆ ನೋಡಪ್ಪ ಒಳ್ಳೆ ದನ ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಬರ್ತವೆ
ಚೆನ್ನಾಗಿ ಬರ್ತವೆ, ಬಾಳಿಕೆ ಬರ್ತವೆ. ಅಂದರೆ ಅಣ್ಣ ಕೆಲಸ ಮಾಡಿಸಿದ್ರೆ ಚೆನ್ನಾಗಿ ಬರ್ತವೆ ಅಂತ ಹೇಳ್ತಾರೆ ಅಣ್ಣ hallikar.
ಅಣ್ಣ. ಕೆಲಸ ಎಷ್ಟು ಮಾಡ್ತೀವಿ ಅಷ್ಟು ಚಂದ. ಯಾಕಂದ್ರೆ ದನ ಚೆನ್ನಾಗಿ ಕೆಲಸ ಗೆದ್ರೆ ಮತ್ತು ಈಜುತ್ತವೆ, ಹುಲ್ಲು ತಿಂಡಿ ಚೆನ್ನಾಗಿ ತಿಂತವೆ.
ಅಣ್ಣ.
ಅವಾಗ ದನನೂ ಗಟ್ಟಿ ಆಯ್ತವೆ, ಉದ್ದಾಗೂ ಬೆಳೀತವೆ ಅಣ್ಣ.
ಹಾಂ, ಓಕೆ ಅಣ್ಣ, ಬನ್ನಿ ಇನ್ಯಾವ್ಯಾವ ಎಲ್ಲ ತೋರಿಸ್ಕೊಂಡೋಗಿ ಅಣ್ಣ. ಅಣ್ಣ ನೀವು ಹೊಲದಲ್ಲೆಲ್ಲ ಕೆಲಸ ಮಾಡಿಸ್ತೀರಣ್ಣ?
ಹೊಲದಲ್ಲೆಲ್ಲ ಕೆಲಸ ಮಾಡ್ತೀವಿ ಅಣ್ಣ ನಾವು.
ಅಣ್ಣ ನೀವೇನೇನು ಕೆಲಸ ಮಾಡ್ತೀರಣ್ಣ ಹೊಲದಲ್ಲಿ?
ಅಣ್ಣ ಮಾಮೂಲಿ ರಾಗಿ ಜೋಳ ಹಾಕ್ತೀವಿ, ಮತ್ತು ಕಬ್ಬೇನು ಜಾಸ್ತಿ ನೆಡಲ್ಲ.
ಅಣ್ಣ
ನಮ್ಮ ಸೈಡೆಲ್ಲ ಗೆಜ್ಜಲು ಭೂಮಿ, ಅಂದರೆ ಪಂಪ್ ಸೈಟು, ಗದ್ದೆ ಇಲ್ಲ.
ಹಾಂ ಹಾಂ ಅಣ್ಣ, ಗದ್ದೆ ಇಲ್ಲ
ತರಕಾರಿ ಮಾಡ್ತೀವಿ, ರಾಗಿ ಜೋಳ ಬೆಳಿತೀವಿ.
ಅಂದರೆ ಎಲ್ಲ ಹೊಡಿತೀರಾ, ಪಟ ಗಿಟ ಹೊಡಿಯೋದು ಎಲ್ಲ ಎತ್ತುಗಳಲ್ಲಿ ಕೆಲಸ ಮಾಡಿಸ್ತೀರಣ್ಣ?
ಪಟ ಗಿಟ ಎಲ್ಲ ಹೊಡೆಯೋದಲ್ಲ ಇವರೆಲ್ಲ, ಎತ್ತುಗಳೆಲ್ಲ ಕೆಲಸ ಮಾಡೋದು.
ಓಕೆ ಅಣ್ಣ, ಬನ್ನಿ ಅಣ್ಣ, ಬೇರೆ ತೋರಿಸಿ.
ದಪ್ಪ ರಂಬೆ ಎಲ್ಲ ಟ್ರಾಕ್ಟರ್ ಉತ್ಕೋತೀವಿ ಎಲ್ಲ ಇದು ಅಣ್ಣ.
ಇವು ಅಣ್ಣ. ಅಣ್ಣ ಇವು ಅಣ್ಣ?
ಅಣ್ಣ ಇವು 1.35 ಬೆಲೆ. ಇನ್ನು ಇಡ ಮಾಡಿಲ್ಲ ಅಣ್ಣ ಇವಕ್ಕೆ.
ಹಾಂ,
ಇವು ಇನ್ನೂ ಇಡ ಮಾಡಿಲ್ಲ, ಇನ್ನು ಕರ ಅಣ್ಣ, ಇನ್ನೂ ಇಡ ಮಾಡಿಲ್ಲ ಇವು.
ಎಷ್ಟು ತಿಂಗಳು ಕರಗಳಣ್ಣ ಇವೆರಡು?
ಅಣ್ಣ ಇವೆರಡು ಏನು ಅಮ್ಮಮ್ಮ ಅಂತಂದರೆ ಒಂದು ವರ್ಷ ಆಗಿರ್ಬೋದು, ಒಂದು ವರ್ಷದ ಮೇಲೆ 2 ತಿಂಗಳು ಅಣ್ಣ.
ಅಂದರೆ ಕೂಟ ಆಗೈತಣ್ಣ ಇವೆರಡು? ಈಗ ಕೂಟ ಮಾಡಿದ್ದೀರಾ?
ಕೂಟ ಆಗೈತೆ ಅಣ್ಣ, ಕೂಟ ಕೂಟ ಅಣ್ಣ.
ಬರ್ತದಣ್ಣ ಚೆನ್ನಾಗಿ ಕೂಟ ನಿಮ್ಮ ಪ್ರಕಾರ?
ಇನ್ನೇನು ಕೂಟ ಬಿಚ್ಚಲ್ಲ ಇವು, ಇದೇ ಕೂಟ ಅಣ್ಣ, ಇದೇ ಕೂಟ
ಬಿಚ್ಚದಣ್ಣ ಇದೇ ಕೂಟ. ಎಲ್ಲಿ ತಂದಿದ್ದಣ್ಣ ಎರಡೂ?
ಅಣ್ಣ. ಇವೆರಡು ಹಳ್ಳಿ ಮೇಲೆ ತಂದಿದ್ದು, ಕೂಟಕ್ಕೆ ಮಾಡಿದ್ರು ಬೇರೆಯವರು, ಅವ್ರ ಹತ್ರ ತಗೊಂಬಂದದ್ದು.
ಹಾಂ ಅಣ್ಣ ನಿಮ್ಮ ಹಾಂ ಅಣ್ಣ.
ಇವು ಇನ್ನೂ ಇಡ ಮಾಡಿಲ್ಲ. ಇಡ ತೊಡೆ ಮಾಡಿದ್ಮೇಲೆ ಬಣ್ಣ ಎಲ್ಲ ಹೋಗಿ ಫುಲ್ ವೈಟ್ ಆಗ್ತವೆ ಆಗ್ತವೆ
ಹಾಂ, ವೈಟ್ ಆಯ್ತವೆ ಅಣ್ಣ. ಅಂದರೆ ಅಣ್ಣ ಇವಾಗ ನೀವು ಏನು ನೋಡಿ ಕರಿನಲ್ಲಿ ತೆಗಿತೀರಣ್ಣ, ಇದು ಉದ್ದಪ್ಪನ್ನ ಬರ್ತದೆ ಚೆನ್ನಾಗಾಗುತ್ತೆ ಅಂತ ಏನು ನೋಡಿ ಇವಾಗ ತಗೊಳ್ಳೋರು ಯುವಕರು ತಗೋಬೇಕು ಅಂತ ಏನು ನೋಡೋಕೆ ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ. ಅದರಲ್ಲಿ ಹೆಂಗೆ ಅಂತಂದರೆ ಎರಡು ಎತ್ತಿಗೂ ಈ ರಾಕಿ ಇದೆಯಲ್ಲ, ಇದೆರಡು ಒಂದೇ ಇರಬೇಕು.
ಅಣ್ಣ ಹಾಂ ಅಣ್ಣ ಅಣ್ಣ ಅಣ್ಣ
ಈ ಬುರುಡೆ ಒಳಗಡೆ ಒಂದೇ ಇರಬೇಕು. ಈ ಕೊಳ್ಳು ಗಿಳ್ಳು ಜಾಸ್ತಿ ಇರಬಾರ್ದು. ಇವಕ್ಕೆ ಸ್ವಲ್ಪ ಕೊಳ್ಳಿದೆಯಲ್ಲ ಇದು, ಇದೇನಾಗುತ್ತೆ ಅಂದರೆ ಈಗ ತೊಡೆ ಮಾಡಿದ್ಮೇಲೆ ಅದಕ್ಕೆ ಇಡ ಹಾಕಿ ಒಂದು 2 ತಿಂಗಳು ಕಳೆದ್ರೆ ಎಲ್ಲ ಸೇದ್ಕೊಂಡು ಅವಾಗ ದನ ಸ್ವಚ್ಛವಾಗ್ತವಣ್ಣ, ಚೆನ್ನಾಗಾಗ್ತವಣ್ಣ.
ಚೆನ್ನಾಗಿ ಹೋಗುತ್ತೆ. ಅಂದರೆ ಅಣ್ಣ ಅದು ಗೆಣ್ಣುಟ್ ಬಿಟ್ಟಿರಬೇಕು ಅಂತಾರೆ ಅಣ್ಣ, ಅದು ಯಾವ ಥರ ಅಣ್ಣ?
ಅಣ್ಣ ಹೆಂಗೆ ಅಂತಂದರೆ ಈಗ ಎರಡು ಎತ್ತಿಗೂ ಮಂಡಿಲಿ ಒಂದೇ ಸಮ ಇರ್ಬೇಕು ಅಣ್ಣ, ಮಂಡಿ ಒಳಗಡೆ ಒಂದೇ ಸಮ ಇರಬೇಕು.
ಅಣ್ಣ ಹಾಂ
ಏನಕ್ಕೆ ಅಂತಂದರೆ ಹುಟ್ಟ ಅಣ್ಕನೆ ಇವಾಗ ಅದಕ್ಕೆ ಕಾಲು ಕಂಬ ಸಣ್ಣ ಇದ್ದು ಇದಕ್ಕೆ ದಪ್ಪ ಇದ್ದಾಗ ಅದು ಬೆಳೆ ಬೆಳೀತಾ ಅದೇ ಕೂಟ ಬಿಚ್ಕೊತದ ಅಣ್ಣ.
ಅಣ್ಣ ಕೂಟ ಬಿಚ್ಕೋತೈತೆ.
ಒಂದು ದಪ್ಪ ಆಗುತ್ತೆ, ಒಂದು ಸಣ್ಣ ಆಗುತ್ತೆ ಅಣ್ಣ.
ಓಕೆ ಅಣ್ಣ. ಅಂದರೆ ಅಣ್ಣ ನಿಮ್ಮ ಭಾಗದಲ್ಲಿ ಹಸು hallikar ಅವೇ ಅಣ್ಣ? ಮೈಸೂರು ಭಾಗದಲ್ಲಿ
ಅಣ್ಣ hallikar ಇದ್ದಾವೆ, ನಮ್ಮ ಮೈಸೂರು ಭಾಗದಲ್ಲೂ hallikar ಹಸು ಇದ್ದಾವೆ. ಅಂದರೆ ಇವಾಗ ಏನು ಜಾಸ್ತಿ ಇಲ್ಲ ಅಣ್ಣ, ಜಾಸ್ತಿ ಹಳ್ಳಿಕಾರ್ ಇಲ್ಲ.
ಜಾಸ್ತಿ ಇಲ್ಲ.
ಫಸ್ಟೆಲ್ಲ ಒಂದೊಂದು ಊರುಗಳಿಗೆ ಹೋದ್ರೆ ಅಲ್ಲಲ್ಲೇ ತಕ ಅಲ್ಲೇ ಕೂಟ ಹಾಕ್ಬೋದಾಗಿತ್ತು, ಅಷ್ಟೆಲ್ಲ ದನ ಇರ್ತಿದ್ದು.
ಹೌದು ಅಣ್ಣ.
ಇವಾಗ ಎಲ್ಲ ಸೀಮೆ ಹಸುಗಳು ಬಂದ್ಬಿಟ್ಟು hallikar ಸ್ವಲ್ಪ ಕಮ್ಮಿ. ಆದ್ರೂ ಯುವಕರು ಇತ್ತೀಚೆಗೆ ಜನ ಬಿಟ್ಬಿಟ್ಟಿರೋರೆಲ್ಲ ಇವಾಗ ಕಟ್ತಾವ್ರೆ ಅಣ್ಣ. ಮಾತ್ರ
ಅಂದರೆ ಅಣ್ಣ ಅದಕ್ಕೋಸ್ಕರ ಈಗ ಹಸುಗಳು ಕಮ್ಮಿ ಆಗಿರೋದಕ್ಕೆ ಬೆಲೆ ಜಾಸ್ತಿ ಆಗೈತೆ ಅಂತ ಹೇಳ್ಬೋದು ಅಣ್ಣ.
ಬೆಲೆ ಜಾಸ್ತಿ ಆಗಿರೋದು ಅಣ್ಣ. ಈಗ ಇವೆಲ್ಲ ಈಗ ಒಂದು 3-4 ವರ್ಷ, ಒಂದು 5-6 ವರ್ಷದಿಂದ ಇವೆಲ್ಲ ಏನಮ್ಮ ಅಂದ್ರೆ 40,000-45,000.
ತೆಗಿಯೋಕ್ಕಾಗ್ತಾ ಇಲ್ಲ ಸಣ್ಣ ರೈತರುಗಳು. ಹ್ಞೂ
ಇವಾಗ ಇದೇ ದನ 1,35,000.
ಅಣ್ಣ
ಏನಕ್ಕೆ ಬರೀ 4 ವರ್ಷಕ್ಕೆ ಎಲ್ಲೂ hallikar ತಳಿ ಜಾಸ್ತಿ ಇಲ್ಲ ಅಣ್ಣ. ಆಮೇಲೆ ಬೀಡ್ ದನ ಜಾಸ್ತಿ ಇಲ್ಲ, ಇರೋಷ್ಟನ್ನೇ ಆಯ್ಕೊಂಡು ಸ್ವಚ್ಛ ಮಾಡ್ತಾವ್ರೆ ಅಷ್ಟೇ.
ಅದಕ್ಕೆ ಇವಾಗ ಸಣ್ಣ. ಓಕೆ ಅಣ್ಣ, ಬನ್ನಿ ಅದ್ರ ಬಗ್ಗೆ ತಿಳಿಸು
ಇವು ಎರಡೆರಡಲ್ಲೂ ಅಣ್ಣ.
ಅಣ್ಣ. ಇವೆರಡು ಅಣ್ಣ ಎಷ್ಟು ದಿವಸ ಆಗೈತೆ ಅಣ್ಣ ಕೂಟ ಮಾಡಿ?
ಅಣ್ಣ ಇವು ಸುಮಾರು ದಿನ ಆಗೈತೆ ಕೂಟ ಮಾಡಿ, ಕರಿನೆಲ್ಲ ಕೂಟ ಮಾಡಿರೋದು.
ಕರಿನಾಯಿ ಕೂಟ ಮಾಡಿರೋದಣ್ಣ. ಅಣ್ಣ ಅಂದರೆ ಕೂಟ ನೀವೇ ಮಾಡಿರೋದಣ್ಣ ಇವೆರಡು ಇವು?
ಇಲ್ಲ ಅಣ್ಣ, ಬೇರೆಯವ್ರು ಮಾಡಿದ್ರು ತಂದಿರೋದಣ್ಣ.
ಎಲ್ಲಿ ತಂದಿದ್ದಣ್ಣ ಇವು?
ಅಣ್ಣ ಇವು ಲೋಕಲ್ಲೇ ತಗೊಂಡಿರೋದು ಇವು.
ಅಣ್ಣ
ಎರಡಳ್ಳಿಯಲ್ಲಿ.
ಎರಡು.
ಅಂದರೆ ಈ ಕಡೆ ಬೀಚ್ ದೋರಿಗಳು ಸಾಕಿದಾರೆ ಅಣ್ಣ, ಕ್ರಾಸಿಂಗ್ ಎಲ್ಲ
ಅಣ್ಣ ಕ್ರಾಸಿಂಗ್ಗೆ ಬೀದ್ದೋರಿ ಅಂತಂದರೆ ನಮ್ಮ ಸೈಡು ಜಾಸ್ತಿ ಇಲ್ಲ ಅಣ್ಣ, ಜಾಸ್ತಿ ಇಲ್ಲ.
ಜಾಸ್ತಿ ಇಲ್ಲ
ನಮ್ಮ ಪಕ್ಕದಲ್ಲಿದೆ ಒಂದು ಬಡಗುಂಡಿಲಿ, ಮತ್ತು ಬೀರುಂಡಿಲಿದೆ
ಅಣ್ಣ.
ಅದು ಬಿಟ್ರೆ ಲಲಿತಾದ್ರಿಪುರದಲ್ಲಿ ಐತೆ.
ಓಕೆ ಅಣ್ಣ, ಇದು ಮಕ ಅಣ್ಣ, ಬಣ್ಣ ಇದು ಕಪ್ಪು ಆಗೈತಲ್ಲ ಅಣ್ಣ ಇದು?
ಅಣ್ಣ. ಅದು ಇನ್ನೂ ಬಣ್ಣ ಬಂದಿಲ್ಲ, ಸ್ವಲ್ಪ ಆಂಡು ಐತೆ, ಹಂಗಾಗಿ ಬಣ್ಣ ಬಂದಿಲ್ಲ ಅಣ್ಣ.
ಹಾಂ,
ಅಂದರೆ ಇವೇನು ಮಾಮೂಲಿ ಸೋಕಿಗೆ ಅಂತ ಏನಿದಿಲ್ಲ ಇವಕ್ಕೆ, ಕೆಲಸಕ್ಕೆ ಗೇಮಿಗೆ ಚೆನ್ನಾಗವಲ್ಲ ಅಂತ ಅಂದ್ಬಿಟ್ಟು ಮಡಿಕೊಂಡಿರೋದು.
ಅಂದರೆ ಕೆಲಸಕ್ಕೆ ಮಡಿ. ಓಕೆ ಅಣ್ಣ.
ವರ್ಷವೆಲ್ಲ ದುಡಿತಾವಲ್ಲ, ಒಂದು ವಾರ ಸೋಕಿ ಮಾಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಜಾತ್ರೆಗೆ ಹಾಕ ಬಂದಿರೋದು ಅಣ್ಣ.
ಅಣ್ಣ ಜಾತ್ರೆ ಹಾಕೊ ಬಂದಿದ್ದೀರಾ?
ಹ್ಞೂ
ಓಕೆ ಅಣ್ಣ, ಈಗ ಬಣ್ಣ ಕೆಟ್ಟೋಗಿದ್ರಿ ಅಣ್ಣ, ಬಣ್ಣ ಹೆಂಗೆ ರೆಡಿ ಮಾಡ್ತೀರಾ ನೀವು?
ಅಣ್ಣ ಬಣ್ಣ ಕೆಟ್ಟೋಗಿರೋ ಕೆಲವು ಬಣ್ಣ ತಿಂಡಿ ವ್ಯತ್ಯಾಸದ ಮೇಲೆ ಕೆಟ್ಟೋಗ್ತಾವಣ್ಣ.
ಅಣ್ಣ
ಈಗ ನೀವು ಒಂಥರ ತಿಂಡಿ ಹಾಕ್ತಿರ್ತಾರೆ ಅವರು, ನಮ್ಮ ಮನೆಗೆ ಬಂದಾಗ ವೆದರು ಚೇಂಜ್ ಆಯ್ತದೆ, ಅವಾಗಲೂ ಬಣ್ಣ ಚೇಂಜ್ ಆಯ್ತವೆ ಅಣ್ಣ.
ಅಣ್ಣ ಓಕೆ ಅಣ್ಣ.
ಅವ್ರು ಕಾವಲಿ ಇಟ್ಟಿರ್ತಾರೆ, ನಮ್ದು ಸ್ವಲ್ಪ ಜಾಗ ಇದಾಗಿರ್ತದೆ, ಅವಾಗೆಲ್ಲ ನಿಮ್ಮ ಓಲ್ಡಾಗೆ ಇದಾಗುತ್ತೆ ಅಣ್ಣ ಬಣ್ಣ ಚೇಂಜ್.
ತಂಡಿಯ ಅಣ್ಣ, ಇದೇನು ಬೆಲೆ ಹೇಳ್ತೀರಣ್ಣ?
ಅಣ್ಣ ಇವು 1.65 ಹೇಳ್ತಾ ಇದೀವಿ,
ಅಣ್ಣ ಸುಮ್ಮನೆ ತಂದಿರೋದು ಬಂದರೆ ಕೊಡ್ತೀರಾ ಅಣ್ಣ ಒಟ್ಟಿನಲ್ಲಿ?
ಬರ್ತೀವಿ ಕೊಡ್ತೀವಿ ಅಣ್ಣ.
ಹಾಂ
ಎಲ್ಲ ಕೊಡೋಕ್ಕೆ ಈಗ ಆಲ್ಮೋಸ್ಟ್ ಅಲ್ಲಿ ಜಾತ್ರೆಗೆ ಬರೋದು ಎಲ್ಲ ಮಾರಬೇಕು ಅಂತಲೇ ಬರೋದು ಅಣ್ಣ.
ಅಣ್ಣ.
ಯಾಕಂದ್ರೆ ಸೋಕಿನೂ ಆಗುತ್ತೆ ಮತ್ತು ದನನೂ ಮಾರಬೇಕು ಅಂತಲೇ ಬರೋದು ಅಣ್ಣ.
ಹ್ಞೂ ಓಕೆ ಅಣ್ಣ, ಬನ್ನಿ ಅಣ್ಣ, ಇನ್ನೂ ಬೇರೆ ಬೇರೆ ಎತ್ಕೊಳ್ಳಿದೆ ಹಂಗೆ ಅವು ತೋರಿಸ್ಕೊಂಡು ಹೋಗಿ ಅಣ್ಣ. ಹೇಳಿ ಅಣ್ಣ, ಇವು ಅಣ್ಣ.
1.10 ಹೇಳ್ತವೆ
ಅಣ್ಣ ಈ ಎತ್ಕೊಳ್ಳೋಣ ಇವು
ಅಣ್ಣ. ಇವು 1.90 ಹೇಳ್ತಾ ಇದೀವಿ ಅಣ್ಣ.
ಅಣ್ಣ. ಬೀಜ ಆಗೈತಣ್ಣ ಇವು?
ಆಮೇಲೆ ತೊಡೆ ಇವಾಗ ಹೊಸಡ ಅಣ್ಣ.
ಆಗದೆ ಅಣ್ಣ. ಇದೇ ಅಣ್ಣ ಮೈಯೆಲ್ಲ ಮಚ್ಚೆ ಮಚ್ಚೆ ಅದೆಲ್ಲ ಹೋಗುತ್ತಣ್ಣ?
ಅಣ್ಣ ಹೋಗುತ್ತೆ, ಬಣ್ಣ ಎಲ್ಲ ಬಂದಾಗ ಆ ಕಲರ್ ಬರ್ತದೆ ಅಣ್ಣ.
ಅಣ್ಣ ಕೊಂಬು ಮಾಡಿಸಿ ಎಷ್ಟು ದಿವಸ ಆಯ್ತಣ್ಣ ಇವಕ್ಕೆ?
ಅಣ್ಣ ಇವು ಕೊಂಬು ಮಾಡಿಸಿ ಒಂದು 8 ದಿನ ಆಗೈತೆ ಅಣ್ಣ, 8 ದಿನ ಆಗೈತೆ.
8 ದಿನ ಆಗೈತೆ. ಅಂದರೆ ಅಣ್ಣ ಹುಟ್ಟಾಗಿಂದ ಮಾಡ್ಸಿದ್ರೆ ನೀವು ಫಸ್ಟ್ ಮಾಡ್ಸಿರೋದಾ ಇಲ್ಲ ಮಾಡ್ಸಿದ್ರಾ?
ಇಲ್ಲ ಇದು ಎರಡನೇ ಬಾರಿ ಏನೋ ಕೊಂಬು ಮಾಡಿಸಿರೋದು ಅಣ್ಣ.
ಎಷ್ಟು ತಿಂಗಳು ಕರಗಳಣ್ಣ ನೀವು?
ಅಣ್ಣ ಇವೆಲ್ಲ ಏನು ಒಂದು ವರ್ಷದ ಮೇಲೆ 4 ತಿಂಗಳು 5 ತಿಂಗಳಾಗೈತೆ ಅಣ್ಣ.
ಹಾಂ, ಏನು ಬೆಲೆ ಹೇಳ್ತೀರಣ್ಣ?
1.90 ಹೇಳ್ತಾ ಇದ್ದೀವಿ
190 ಅಣ್ಣ. ಇವಾಗ ಇಷ್ಟು ಎಲ್ಲ ಕಟ್ಟಿದ್ದೀರಣ್ಣ, ಎಷ್ಟು ಖರ್ಚು ಬೀಳುತ್ತೆ ಅಣ್ಣ ನಿಮಗೆ ಡೈಲಿ ಜಾತ್ರೆ ಮುಗಿಯೋಷ್ಟರಲ್ಲಿ?
ಅಣ್ಣ. ಈ ಜಾತ್ರೆ ಮುಗಿಯೋಷ್ಟರಲ್ಲಿ ಇವೆಲ್ಲ ಸೇರ್ಕೊಂಡ್ರೆ ಒಂದು 50,000 ರಿಂದ 60,000 ಖರ್ಚು ಬರ್ತದೆ ಅಣ್ಣ.
ಜಾತ್ರೆಗೆ 60,000 ಅಣ್ಣ. ಅಂದರೆ ಅಣ್ಣ ಜಾತ್ರೆಗೆ ಬರೋದೇ ಒಂದು ಖುಷಿ ಅಂತ ಹೇಳ್ತೀರಣ್ಣ.
ಖುಷಿ, ಜಾತ್ರೆಗೆ ಬರೋದೇ ಒಂದು ಖುಷಿ ಅಣ್ಣ.
ಅಣ್ಣ ನೋಡ್ಬೋದು ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ ಅಂದರೆ ಇಲ್ಲಿ ಜಾತ್ರೆಗೆ ಬಂದು ಎಲ್ಲ ವೈಬ್ಸ್ ಎಂಜಾಯ್ ಮಾಡ್ತಾ ಇದ್ದಾರೆ.
ಇರಿ ಇರಿ,
ಬ್ರೋ ಎಲ್ಲ ನೀವು ಯಾವ ಊರವರು ಬ್ರೋ? ಎಲ್ಲ ನೀವು ಮೈಸೂರವ್ರೇನಾ?
ಎಲ್ಲ ಮೈಸೂರೇ ಅಣ್ಣ, ಮೈಸೂರು ಅಕ್ಕಪಕ್ಕ ಲೋಕಲ್ ಎಲ್ಲ.
ಅಂದರೆ ಅಣ್ಣ ಎಲ್ಲ hallikar ಗೋಸ್ಕರ ಅಂದ್ರೆ ಜಾತ್ರೆ ನೋಡೋಕೆ ಬಂದಿರೋದಣ್ಣ.
ಎಲ್ಲ hallikar ಖುಷಿಗೋಸ್ಕರನೇ ಬಂದಿರೋದು ಇಲ್ಲಿಗೆ ಅವರೆಲ್ಲ ಸ್ನೇಹಿತರು.
ಅಂದರೆ ವರ್ಷ ವರ್ಷ ಬರ್ತೀರಣ್ಣ ಜಾತ್ರೆಗೆ?
ವರ್ಷ ವರ್ಷ ಬರ್ತೀವಿ.
ಅಂದರೆ ಅಣ್ಣ ಸಿಗ್ದಿರೋರೆಲ್ಲ ಜಾತ್ರೆಲಿ ಸಿಗ್ತಾರೆ, ಆ ಥರ ಖುಷಿ.
ಫ್ರೀಯಾಗಿ ಇಲ್ಲಿ ಬಂದವರೆಲ್ಲ ಸ್ನೇಹಿತರುಗಳು ಸಿಗ್ತಾ ಇರ್ತಾರೆ ಅಂತ ಬರ್ತೀವಿ.
ಓಕೆ ಅಣ್ಣ, ನೋಡ್ಬೋದು ಎಲ್ಲ ಎಷ್ಟು ಜನ ಸೇರಿದ್ದಾರೆ, ಒಂಥರ ಹಬ್ಬ ಮಾಡಂಗೆ ಮಾಡ್ತಾವ್ರೆ. ಓಕೆ ಅಣ್ಣ, ಹೇಳಿ ಅಣ್ಣ.
ಆಮೇಲೆ ಅಣ್ಣ ಆ hallikar ಇದೆಯಲ್ಲ, ಅವೆಲ್ಲಕ್ಕಿಂತ ವಿಶೇಷ ಅಂತಂದ್ರೆ ಇದರಲ್ಲೊಂದು ವಿಶೇಷ ಇದೆ hallikar ಇದರಲ್ಲಿ.
ಹಾಂ ಹೇಳಿ ಅಣ್ಣ.
ಇದು ಹೆಂಗೆ ಅಂತಂದರೆ ಇವತ್ತಿಗೆ ಇದು ಇಲಾತಿ ಹಸು ಅಂತ ಕರೀತಾರೆ.
ಅಣ್ಣ
ಅಂದರೆ ಇದು ಹುಡ್ತಾ ಇಲಾತಿ ಅಲ್ಲ, ಇದ್ರ ತಾಯಿ ಪ್ಯೂರ್ ಹಳ್ಳಿಕಾರೆ.
ಪ್ಯೂರ್ hallikar.
ಹಳ್ಳಿಕಾರೆ ಆಗಿ ಏನಾಗುತ್ತೆ ಅಂತಂದರೆ ಕೆಲವೊಂದು ಇದರಲ್ಲಿ ಹಸುಗೆ ಮಾಮೂಲಿ ಒಳ್ಳೆ ಗೂಳಿ ಇರಲ್ಲ, ಯಾವುದೋ ಒಂದು ಕ್ರಾಸ್ ಗೂಳಿ ಇರ್ತದೆ.
ಹಾಂ
ಆ ಕ್ರಾಸ್ ಗೂಳಿನ ಹಳ್ಳಿಕಾರಿಗೆ ಬಿಟ್ಟು ಅದೇನಾಗುತ್ತೆ, ಈ ಥರ ಕ್ರಾಸ್ ಹುಟ್ಟಿದೆ.
ಹಾಂ, ಕ್ರಾಸು ಕ್ರಾಸ್ ಇದೆ ಅಣ್ಣ.
ಇದು ಪ್ರೆಸ್ಟ್ಗೆ hallikar ಇದರಲ್ಲೇ ಈ ಥರ ಕ್ರಾಸ್ ಹುಟ್ಟಿ ಇದಾಗಿದೆ. ಇವಾಗ ಪುನಃ ಇದಕ್ಕೆ ಎಲ್ಲೋ ಗೂಳಿ ಇದು ಮಾಡೋ ಹೊತ್ತಿಗೆ ಪುನಃ ಈಗ ಅದು hallikar ಕರು ಹುಟ್ಟಿದೆ.
ಹಾಂ
hallikar ಹುಟ್ಟಿದೆ ಅದು.
ಅದು ಹಳ್ಳಿ ಚೆನ್ನಾಗೇ ಹುಟ್ಟೈತೆ ಅಣ್ಣ, ಅದ್ರ ಅಪ್ಪನ ಥರನೇ ಹುಟ್ಟೈತೆ.
ಏನಕ್ಕೆ ಅಂತಂದರೆ ಅದು ಫಸ್ಟು ಇದ್ರ ಅಮ್ಮ ಇತ್ತಲ್ಲ, ಅದರ ಅಜ್ಜಿ, ಆ ಥರ ಇವಾಗ ಪುನಃ ಅದು ಬ್ರೀಡ್ ಚೇಂಜ್ ಆಗೈತೆ ಇವಾಗ.
ಹಾಂ ಅಣ್ಣ. ನೋಡಿ ಚೇಂಜ್ ಆಗೈತೆ.
ಏನಕ್ಕೆ ಅಂತಂದರೆ ಹಳ್ಳಿಕಾರಲ್ಲಿ ಈಲತಿ ದನ ಮಾಡ್ಕೊಳ್ಳೋದು ನಮ್ಮ ರೈತರುಗಳೇ. ಹೆಂಗೆ ಅಂತಂದರೆ ಒಳ್ಳೆ ಹಳ್ಳಿಕಾರ್ಗೆ ಒಳ್ಳೆ ಓರಿನೇ ಕೊಡಿಸ್ಬೇಕು, ಆವಾಗ ಇದಾಗುತ್ತೆ.
ಒಳ್ಳೆ ಓರಿ ಕೊಡಿಸ್ಬೇಕು ಅಣ್ಣ.
ಈ ಹಳ್ಳಿಕಾರ್ಗೆ ಕ್ರಾಸ್ ಮಾಡಿಸ್ಬಿಟ್ಟು ಮಾಮೂಲಿ ಕ್ರಾಸಿಂಗಲ್ಲಿ ಏನಾದರೂ ಬೇರೆ ಬ್ರೀಡ್ ಇಲ್ಲೋದು ಇಲತಿ ಗುಳಿ ಎಲ್ಲ ಇರ್ತದೆ, ಅರ್ಜೆಂಟ್ಗೆ ಎಲ್ಲ ತಗೋಕ್ಕಾಗಲ್ಲ.
ಹಾಂ ಅಣ್ಣ.
ಅಯ್ಯೋ ಯಾವುದೋ ಒಂದು ನಮಗೆ ಮನೆಗೆ ಹಾಲಲ್ಲಿ ಒಟ್ಟಿಗೆ ತೆನೆ ಆದರೂ ಸಾಕು ಅಂದ್ಬಿಟ್ಟು hallikar ಹಸುಗೆ ಈ ಥರ ಕ್ರಾಸು ದನ ಇದು ಮಾಡಿಸ್ತಾ ಓರಿ ಮಾಡಿಸಿದಾಗ ಹಿಂಗೆ ಕ್ರಾಸ್ ಹುಟ್ಬಿಡ್ತವೆ.
ಸೆಮೆನ್ಸ್ ಹಾಕ್ಸಿದ್ರೆ ಹೌದು.
ಅದೇ ಕ್ರಾಸ್ ಹಸಿಗೆ ಒಳ್ಳೆ hallikar ತಳಿನ ಇವಾಗೇನು ಸೆಮೆನೂ ಬಂದಿದೆ ಮತ್ತು ಓರಿಗಳು ಇದೆ, ಅದನ್ನ ಮಾಡಿಸಿದಾಗ ಈ ಥರ hallikar ಮತ್ತೆ ಹುಟ್ಟುತ್ತೆ.
ಅಂದರೆ ಅಣ್ಣ ಅವರು ಸೆಮೆನ್ ಹಾಕೋರು ಬರ್ತಾರೆ ಡಾಕ್ಟ್ರುಗಳು, ಅವರು ಬೇಕಾ ಬಿಟ್ಟಿನಿ ಅಲ್ವಾ ಅಣ್ಣ?
ಅವ್ರುಗಳಿಗೆ ಸೆಮೆನು hallikar ಸೆಮೆನೆ ಬೇಕು ಅಂತ ಹೇಳಿ ಹಾಕ್ಸ್ಬೇಕು.
ಹಾಂ
ನಾವು ಹೆಂಗೆ ಅಂತಂದರೆ ಬೇಕಾ ಬಿಟ್ಟಿಗೆ ಏನೋ ಕೆಲಸ ಇರ್ತದೆ, ಎಲ್ಲೋ ಹೊಂಟೋಗ್ಬಿಡೋದು, ಅಲ್ಲಿ ಹಸು ಇಟ್ಟು ಬಂದದ ಒಂದು ಮಾಡಿಸ್ಬಿಡು ಅಂದರೆ ಡಾಕ್ಟ್ರು ಬಂದವ್ರು ಏನು ಮಾಡ್ತಾರೆ, ಯಾವುದೋ ಒಂದು ಸೆಮೆನ್ ಮಾಡ್ಬಿಟ್ಟು ಹೋಗ್ತಾರೆ. ಹಳ್ಳಿಕಾರ್ಗೆ ಈಲತಿ ಸೆಮೆನ್ ಮಾಡಿದ್ರೆ ಈಲತಿನೇ ಹುಟ್ಟುತ್ತೆ.
ಹೌದು ಅಣ್ಣ.
ಅದೇ ಈಲತಿಗೆನೆ ಈ ಥರ ಕ್ರಾಸ್ ತನಿಗೆ hallikar ಸೆಮೆನೆ ಮಾಡಿದ್ರೆ hallikar ತಳಿನೇ ಹುಟ್ಟುತ್ತೆ.
ಅದು ಈಗ ಗಂಟ
ಇವಾಗ ಹುಟ್ಟೈತಲ್ಲ ಆ ಕರು ಆ ಥರ.
ಚೆನ್ನಾಗಿ ಹುಟ್ಟ ಅಂದರೆ ಅದೇ ಎಷ್ಟು ಕೊಡ್ತದೆ ಅಣ್ಣ ಇದು ಈಗ?
ಅಣ್ಣ ಇದು ಇವಾಗ ಒಂದು 3.5-4 ಲೀಟ್ರ್ ಇದೆ ಇವಾಗ. ಕರಿಗೆ ಬಿಡ್ತೀವಿ ಜಾಸ್ತಿ, ಯಾಕಂದ್ರೆ hallikar ಕರು ಹಾಕೋದಲ್ಲ ಅಂತ ಅಂದ್ಬಿಟ್ಟು.
ಕರಿಗೆ ಬಿಟ್ಟಿದ್ದೀರ ಅಣ್ಣ? ಹಾಂ.
ಯಾಕಂದ್ರೆ ನಮಗೆ ಓರಿಗೆ ಹಾಲಿಗೆ ಮತ್ತು ಬಂದ ಸ್ನೇಹಿತರಿಗೆ ಟೀ ಕಾಪಿಗೆ ಅಂದ್ಬಿಟ್ಟು ಇದನ್ನ ಹಾಕೊ ಬಂದಿರೋದು.
ಹಾಕ ಬಂದೆ 3-4 ಲೀಟ್ರ್ ಡೈಲಿ ನಿಮಗೆ ಬೇಕು ಅಣ್ಣ ಹಾಲು.
ಹಾಂ ಹೌದು, ಇಲ್ಲಿಗೆ ಬೇಕಲ್ಲ ಎಲ್ಲ ಸ್ನೇಹಿತರಿಗೆ.
ಓಕೆ ಅಣ್ಣ.
ಆಮೇಲೆ ಇದೊಂದೇ ವಿಶೇಷ ಇಲ್ಲಿರೋ ದನಗಳಿಗೆಲ್ಲ, ಇದರ ತಾಯಿ ಬಂದು ಹಳ್ಳಿಕಾರೆ, ಇದ್ರ ತಾಯಿ ಬಂದು ಇದು ಬಂದು ಕ್ರಾಸಿಂಗಲ್ಲಿ ಹೆಚ್ಚು ಕಮ್ಮಿಯಾಗಿ ಇದು ಕ್ರಾಸ್ ದನ ಹುಟ್ಟಿರೋದು.
ಹಾಂ ಹಾಂ
ಇವಾಗ ಪುನಃ ಇದಕ್ಕೆ ಕ್ರಾಸಿಂಗ್ ಕರೆಕ್ಟಾಗಿರೋ ಹೊತ್ತಿಗೆ ಪುನಃ ಹಳ್ಳಿಕಾರೆ ಹುಟ್ಟೈತೆ ನೋಡಿ. ಈಗ ಅದ್ರ ಹೊಟ್ಟೆನಲ್ಲಿ ಪುನಃ ಇದು ಕ್ರಾಸ್ ಆದ್ರೂ ಇದು hallikar ಇದು ಮಾಡಿಸಿರೋ ಹೊತ್ತಿಗೆ ಗುಳಿ hallikar ಓರಿನಲ್ಲಿ ಕ್ರಾಸಿಂಗ್ ಮಾಡಿಸಿರೋ ಹೊತ್ತಿಗೆ ಇದು hallikar ಇವಾಗ ಸುಮಾರಾಗಿ ಹುಟ್ಟೈತೆ.
ಏನು ಅಣ್ಣ ಹೇಳ್ರಿ. ಹಾಂ ಅಣ್ಣ. ಹಾಂ ಅಣ್ಣ.
ನೆಕ್ಸ್ಟ್ಗೆ ಇದಕ್ಕೆ ಪ್ಯೂರ್ hallikar ಮಾಡಿಸಿದಾಗ ಪ್ಯೂರ್ ಕರೆ ಹುಟ್ಟುತ್ತೆ, ಒಳ್ಳೆ ಕರೆ ಹುಟ್ಟುತ್ತೆ.
ಇದು ಚೆನ್ನಾಗಿರ ಕರ ಕರ ಅಣ್ಣ ಚೆನ್ನಾಗಿ ಹುಟ್ಟೈತೆ ಅಣ್ಣ ಇದು.
ಈ ಥರ ಕ್ರಾಸ್ ದನ ಮಾಡಿರೋದೇ ನಮ್ಮ ರೈತರುಗಳು. ಹೆಂಗೆ ಅಂತಂದರೆ hallikar ದನಿಗೆ ಕ್ರಾಸು ಇಂಗ್ಲೀಸನ್ನು ಮಾಡಿಸ್ಬಿಡೋದು, ಕ್ರಾಸು ಓರಿ ಬಿಡಿಸ್ಬಿಡೋದು, ಆ ಥರ ಆಗಿ ಹಳ್ಳಿಕಾರೆಲ್ಲ ಇದಾಗಿರೋದು.
ಹಾಂ ಅಣ್ಣ. ಓಕೆ ಅಣ್ಣ. ಇವಾಗ ನೆಕ್ಸ್ಟ್ ಇದಕ್ಕೆ ಒಳ್ಳೆ ಹಳ್ಳಿ ಬೀಜದವ್ರು ಕ್ರಾಸಿಂಗ್ ಆದರೆ ಒಳ್ಳೆ ಕರ ಹುಡ್ತೈತೆ.
ಇದಕ್ಕೆ ನೆಕ್ಸ್ಟು hallikar ಇದನ್ನೇ ಮಾಡಿದ್ರೆ ಒಳ್ಳೆ ಕರೆ ಹುಟ್ಟುತ್ತೆ ಇದರಲ್ಲೇ.
ಓಕೆ ಅಣ್ಣ.